ಅಯ್ಯೋ ರಾಣಿ, ಯಾವಾಗ ಬಂದಿಯವ? ನಾನು ನೀನ್ ನೋಡೇ ಇಲ್ಲ ನೋಡು, ಯಾವಾಗ ಬಂದಿ? ನೀನು ಬಂದಿ, ನೀ ಇವತ್ತು ಬಂದಿ? ಹ್ಞೂ ಇರಕ್ಕ, ಇವತ್ತು ಬಂದನ್ ಬಾ. ಮುಂಜಾನೆ ಬಂದೆ ನಾನು, ಒಂದು ಸ್ವಲ್ಪ ಕೆಲಸ ಇತ್ತು ಅದಕ್ಕೆ ಬಂದಿದ್ದೆ. ಆರಾಮದ್ಯಾ ಇರಕ್ಕ? ಹ್ಞೂ ಆರಾಮದನ್ವ. ಅಂದಂಗ ನಾನು ಅಲ್ಲಿ ಇದಕ್ಕೆ ಹೊಂಟಿದ್ದೆ, ಪ್ಲಾಟಿಗೆ ಕುಳ್ಳು ಹಚ್ಚಿದ್ರಂತೆ ಹೊಂಟಿದ್ದೆ ಕುಳ್ಳು ಹಚ್ಚಾಕ. ಇವತ್ತು ಯಾಕ ಒಂದಿಟ್ಟು ಹೊಳವಾಗಿತ್ತಲ್ಲ, ಮಳೆನೇ ಇದ್ದಿದ್ದಿಲ್ಲ, ಮತ್ತೆ ಎರಡು ದಿನ ಆಗಿತ್ತು, ಅದಕ್ಕೆ ಹಚ್ಚಿದ್ರ ತಡಿ ಅಂತ ಹೊಂಟಿದ್ನಿ. ನೀ ಕಂಡಿ ಅದ್ರಾಗ ಮುಂಜಾನೆ ಅಂದ್ಲು ಬಿಡು ಈಕಿ ನಿರ್ಮಲ ಅಂದ್ಲು, ಹಿಂಗ್ ಬಂದಾಳ ಅಂತೇಳಿ ಅಂದ್ಲ. ನಾನು ಈಗ ಕಂಡೇ ಇಲ್ಲಲ್ಲ, ನೀನು ಮಾತಾಡ್ಸ್ಬೇಕಂದೆ, ಕಂಡಿಲ್ಲ ಬಿಡು, ಹೊರಗೆ ಬಂದಾಗ ಮಾತಾಡ್ಸಿದ್ರತಂತೆ ಸುಮ್ಮನೆ ಇದ್ದೆ. ನನಗೂ ನಿಮ್ಮ ಮನೆಗೆ ಬರೋಕ್ಕಾಗಿಲ್ಲ, ಟೈಮ್ ಸಿಕ್ಕಿಲ್ಲ, ಹಿಂಗಾಗಿ ಹಂಗ ಇದು ಮಾಡಿದ್ ನೋಡಿ. ಈಗ ನೋಡಿದ್ನೆಲ್ಲ ಅದಕ್ಕೆ ಬಂದಿ ನೀನು. ರಾಣಿ ಬಾಯ್ಲಿ, ಮಾತಾಡ್ಬೇಕು ನಿನ್ ಜೊತೆ ಒಂದಿಟ್ಟು ಪಟ್ಟನ್ ಬಾಯ್ಲಿ. ಹೇಳರಕ್ಕ, ಏನು ಹೇಳ? ಹಂಗಲ್ಲ, ಮತ್ತೆ ನೀ ಏನೋ ರೊಕ್ಕಕ್ಕೆ ಬಂದಿ ಅಂತಲ್ಲ, ಹತ್ತು ಲಕ್ಷ ರೂಪಾಯಿ ಬೇಕಾಗ್ಯಾವಂತ ನಿನಗೆ, ರೊಕ್ಕಕ್ಕೆ ಬಂದಾಳ ಅಂತ ಸುದ್ದಿ ಬಂತವ. ಹಂಗ ನಿನಗ್ಯಾರಂದ್ರೆ? ಇವ ನನಗ್ಯಾರಂದಿಲ್ವ, ನಾನು ಹಿತ್ಲಾಗ ಕಟ್ಗೇರಿ ಹತ್ತಿದ್ದೆ ಮುಂಜಾನೆ. ಮುಂಜಾನೆ ಅಂದ್ರೆ ಹನ್ನೆರಡು ಗಂಟೆ ಸುಮಾರು ನೋಡತ್ತೆ ನೀ ಬಂದಿಂದಾಗ ಅದು. ಅವಾಗ ನಿಮ್ಮ ಅತ್ತಿಗೆ ಅದಾಳಲ್ಲಕ್ಕಿ ನಿರ್ಮಲ, ನಿಮ್ಮ ಅವನ ಮುಂದೆ ಹೇಳಾತಿದ್ಲ, ನೀವು ಆಕಿಗೆ ರೊಕ್ಕ ಕೊಟ್ರಂದ್ರೆ ನೋಡು ಮತ್ತೆ ಬ್ಯಾರೆ ನಾಕತಿ ಹಂಗೆ ಹಿಂಗೆ ಅಂತ ಏನೇನ ಮಾತಾಡತ್ತಿದ್ರವ. ನಾನು ಈಕೆ ಹಿಂಗೆ ಅನ್ನಕತ್ತಾಳ ಅಂತ ನನಗೆ ಗೊತ್ತಾಗ್ಲಿಲ್ಲ ಅದು ವಿಷಯ. ಹಿಂದಗಡೆ ಮತ್ತೆ ನೀ ಬಂದಿದ್ದ ಸುದ್ದಿ ಗೊತ್ತಾತಲ್ಲ, ಆಕೆ ನಿರ್ಮಲ ಅಂದ್ಲ, ಹಿಂಗೆ ಬಂದಾಳ ರೊಕ್ಕಕ್ಕೆ ಬಂದಾಳ ನೋಡು, ಬರೇ ಇದಾತಿಕಿದೆ ಅಂತ ಹಂಗೆ ಹಿಂಗೆ ಅಂತ ಅನ್ನತಿಲ್ಲ. ಅದಕ್ಕೆ ನಾನು ನಮ್ಮ ಅತ್ತೆಯರು ಕೊಡಬೇಡ ಅಂತ ಹೇಳಿನಿ ಅಂತ ಅನ್ನತಿದ್ಲು. ನೋಡ ಇರಕ್ಕ, ನಂದು ಕಷ್ಟ ನನಗೈತಿ, ಹಂಗಾರ ತವ್ರ ಮನೆ ನೆನಪಾಯ್ತು, ತವ್ರ ಮನೆಗೆ ಬಂದ್ರೆ ಈಕಿ ನೋಡು ನಮ್ಮ ಅತ್ತಿಗೆ ಹೆಂಗೆ ಮಾಡಕತ್ತಾಳ, ನಮ್ಮ ಅವ್ವ ರೊಕ್ಕ ಕೊಡಬೇಡ ಅಂತ ಹೇಳಾಕತ್ತಾಳ ನೋಡಿ, ಏನು ಮಾಡ್ತೀವಿ? ಕರೆ ಬಿಡ, ನಾ ರೊಕ್ಕಕ್ಕೆ ಬಂದನಿ, ನಂದೊಂದಿಟ್ಟು ಇದು ಐತಿ ಪ್ರಾಬ್ಲಮ್ ಐತಿ ಅದಕ್ಕೆ ಕೇಳ್ಕೊಂಡು ಬಂದ ನಾನು. ಈಕಿ ನೋಡಿ ನಮ್ಮ ಅತ್ತಿಗೆ ಏನು ಹಾಕಿದಿತ್ತು ರೊಕ್ಕ ಕೊಟ್ರೆ ನಮ್ಮವನ್ನ ಕೊಡಕ್ಕೆ ರೆಡಿ ಆಗ್ಯಾಳ, ಈಕಿದೇನು ಅಂತ ನಾನು ಅಲ್ಲ ಅದ ಅಂತ ನೀವ ನಾನು ಪಾಪ ಮತ್ತೆ ಹಂಗವ, ಯಾರ್ಯಾರಿಗೆ ಏನೇನು ಬರ್ತೈತಿ ಯಾರಿಗೆ ಗೊತ್ತು, ಹೌದಲ್ಲ ಅಂತ ನಿನಗೇನೋ ಒಂದು ಬಂದತ್ತೆ. ಮತ್ತೆ ತವ್ರ ಮನೆ ಬಿಟ್ಟು ಎಲ್ಲಿ ಹೋಗ್ಬೇಕು ಪಾಪ, ನೀನಾರ ತವ್ರ ಮನೆ ಕೇಳಾಕ ಬಂದಿದ್ದಿ, ಕೊಡ್ಬೇಕು ಬೇಡ ಈಕಿ. ಈಕಿ ನೋಡಿ ಎಷ್ಟಿತ್ತು ನಿಮ್ಮ ಅತ್ತಿಗೆ, ನಿಮ್ಮವ್ ಕೊಡಕ್ಕೆ ರೆಡಿ ಅದ ಬಿಡಾಕಿ, ಈಕಿದೇನಿಲ್ಲ. ಇದೇ ನೋಡು ನಿಮ್ಮ ಅತ್ತಿಗೆನ ಕಿಡ್ಡಿ ಹಚ್ಚಕತ್ತಾಳ ಕೊಡಬೇಡ ಅಂತೇಳಿ. ನನಗೆ ಹಿತ್ಲಾ ಕಟಿ ಕೇಳಾತಿದ್ನಲ್ಲ ಅವಾಗ ಕೇಳ್ತದೆ. ಅದಕ್ಕೆ ನೀ ಏನು ಬೆಟ್ಟಾಗಿಲ್ಲ ಏನಿಲ್ಲ, ಹೇಳ್ಬೇಕು ಹೇಳ್ಬೇಕಂತೇಳಿ ನನಗರ ಜೀವನ ತಡಿವಲ್ದು. ಏ ಪಾಪ ಹಿಂಗೆ ಬಂದತಿ, ಹ್ಞೂ ಕಷ್ಟ ಅಂತೆ ತವ್ರ ಮನೆಗೆ ಬಂದ್ರೆ ಹಿಂಗೆ ಮಾಡ್ತಾಳಲ್ಲೇ ಈಕಿ ಅಣ್ಣನೇ ಅಂತಿ ಅಂತೇಳಿ ಅನ್ಸಾತ್ ಬಿಟ್ಟಿತ್ತು ನನಗೆ. ಸಮಾಧಾನ ಆಗಿದ್ದಿಲ್ಲ, ಯಾವಾಗ ಹೇಳ್ತೀನಿ ಯಾವಾಗ ಬಿಡ್ತೀನಿ ಅನ್ಸಿತ್ತು ನೋಡು. ಈಗ ನಿಜಾನವ ನಾ ಪ್ಲಾಟಿಗೆ ಹೊಂಟಿಲ್ಲ ಎಲ್ಲಿ ಹೊಂಟಿಲ್ಲ ಸುಳ್ಳು ಸುಳ್ಳು ಹೇಳಿದ್ಯಾ, ನಾನು ನಿನ್ನ ನೋಡ್ಬೇಕಂತೇಳಿ ಬಂದೆ, ಹಿತ್ಲಾಗ ಏನಾರು ಬರ್ತಾಳ ತಡಿ ಅಂತೇಳಿ ಆಗಲ್ ಸುಟ್ಟಾತ ಬಂದು ಬಂದು ನೋಡ್ಕೊಂತ ಇದ್ದೆ ನಾನು. ಈಗ ಸಿಕ್ಕಿ ನೋಡಿ ನೀ ಹೇಳಕ್. ಹಂಗಂದ್ಲನಾಕಿ ಮಾಡ್ದಂತದೇಕಿ ಬರಬ್ಬರಿ ಮಾಡ್ತ ನೋಡು. ಅದು ಹೆಂಗೆ ನಮ್ಮ ಅವ್ವ ರೊಕ್ಕ ಕೊಡ್ದಂಗೆ ತಡಿತಾಳ ಅಂತ ನಾನು ನೋಡೇ ಬಿಡ್ತೇನಂತ. ಆಕಿದ ಕತೆ ನಂದ ಕತೆ ಆಗ್ಲಿ, ನನ್ನ ಮೌನ್ ರೊಕ್ಕ ಕಡೆ ರೊಕ್ಕ ಇಸ್ಕೊಂಡು ಹೋಗೇ ಹೊಕ್ಕನಿ, ಅದು ಹೆಂಗೆ ತಡಿತಾಳ ತಡಿಲಿ ರೊಕ್ಕ ಆಕಿ. ಹ್ಞೂ ನೀ ಬಿಡಕ್ಕೆ ಹೋಗ್ಬೇಡ, ನೀ ಯಾಕೆ ಬಿಡ್ತಿ? ಅಲ್ಲ ಯಾರ್ದಾರ ನೀದು ನಿನ್ ತವ್ರ ಮನಿ ನಿಮ್ಮ ಅವ್ನ ರೊಕ್ಕ ಇಸ್ಕೊಂಡು ಹೋಗಿ ನೀನು. ಆತ್ ತಗೋ ಬರ್ತಾನೆ ನಾನು, ನಂದು ಒಂದು ವಾರ ಐತಿ ಹೊಕ್ಕನಂತ.
ಬರಬ್ಬರಿ ಜಗಳ ಕತ್ ನೋಡಿ ಮನ್ಯಾಗ. ಆಗ್ಲಿ ಸುಮ್ಮನೆ ಅತ್ತೆ ಸೊಸಿ ಒಂದಾಗಿ ನನಗೆ ಮೊನ್ನೆ ಎಷ್ಟು ಬೇಕಾದಷ್ಟು ಜಗಳ ಮಾಡಿದ್ರು ನನ್ನ ಕುಟಾಗಿ. ಈಗ ಬಾಚಿ ಕೊಟ್ಟ ನೋಡಿ, ಈಗ ಬರಬ್ಬರಿ ಬೆಂಕಿ ಹತ್ತತಿ. ಮಾಡ್ತೀನಿ ಮಜಾ ನಿಮಗೆ. ನಮ್ಮ ಅತ್ತಿಗೆ ಹಿಂಗಂದ್ಲ ಆಕಿ ಮಾಡ್ತಂತ ಹೇಳಿ ಆಕಿಗೆ. ಹಾಂ, ಆಕಿಗೆ ಎಷ್ಟು ಸುದ್ದಿ ಬರಬೇಡ ಅಂತ ಹೇಳಿದ್ರು ಮತ್ತೆ ಇದ ನೋಡಕ್ಕಿದ ಮಾಡ್ತಾನೆ ಆಕಿಗೆ. ಇವ ಎಲ್ಲಿಟ್ಟೆ ಅದನ್ನ ಆಗಲ್ಲ ಹಿಡ್ಕೊಂಡಿದ್ದೆ ನೋಡಿ ಕೈಯಾಗ, ಎಲ್ಲಿ ಹೋತ ಏನು. ಈ ಫೋನ್ ಒಂದು ಸಿಗಂಗಿಲ್ಲ ನೋಡಿ ನನಗೆ ಬೇಕಂದಾಗ ಮುದ್ದಾಮ. ಏನಾರ ಒಂದಿಟ್ಟು ಕೆಲಸ ಇದ್ದಾಗ ಸಿಗಂಗಿಲ್ಲ. ಇಲ್ಲಿ ಏನಾರ ಇಟ್ಟಿನ ಈಗ ಅಡುಗೆ ಮಾಡಿ ಹಿಂಗೆ ಎಡಗೈಲೆ ಇಟ್ಟೆ, ಎಲ್ಲಿಟ್ನಿ ಏನು. ಅಯ್ಯೇ ದೇವ್ರೆ, ಸನ್ಕದ್ನಾಗ ಇಲ್ಲಲ್ಲೇವ, ಎಲ್ಲಿಟ್ನಿ ಮತ್ತೆ? ಅತ್ತಿಗೆ ನೀವು ಮಾಡಾತಿದ್ದು ಒಂದು ಈಟು ಸರಿ ಇಲ್ಲ ನೋಡ್ರಿ ಹೇಳಾಕತ್ತನ ಮತ್ತೆ ನನ್ನ ಸುದ್ದಿ ಬರಕ್ ಹೋಗ್ಬ್ಯಾಡ್ರಿ. ಹ್ಞೂ ಬರ್ಲಿಕ್ಕೆ ನಿನ್ ಸುದ್ದಿ ನಾ ಯಾಕೆ ಬರಕ್ ಹೋಗ್ಲೇ ವಾ? ಹ್ಞೂ ನಿನ್ ಸುದ್ದಿ ಬರೋ ಅಷ್ಟು ದೊಡ್ಡ ಮನುಷ್ಯ ನಾ ಏನಲ್ಲ, ನಿನ್ ಸುದ್ದಿ ನನಗೆ ಯಾಕೆ ಬೇಕು ಹೇಳ? ಮತ್ತೆ ಯಾಕೆ ನಮ್ಮ ಅವ್ಗ ರೊಕ್ಕ ಕೊಡಬೇಡ ಅಂತ ಹೇಳಿದ್ರಿ ನೀವು? ಅಯ್ಯ ಮತ್ತೆ ನೀ ಆರು ತಿಂಗ್ಳಿಗೊಮ್ಮೆ ಬರ್ತಿದ್ದಿ, ಹೋಸರ ನೋಡಿದ್ರೆ ನಮ್ಮ ಮಾವಗ ಆರಾಮಿಲ್ಲ ಅಂತೇಳಿ ಬಂದು ಅವಾಗ ರೊಕ್ಕ ಇಸ್ಕೊಂಡು ಹೋದಿ. ಮತ್ತೆ ಆರು ತಿಂಗಳು ಬಿಟ್ಟು ಬಂದು ನಮ್ಮ ಅತ್ತಿಗೆ ಆರಾಮಿಲ್ರಿ ರೊಕ್ಕ ಬೇಕಂತ ರೊಕ್ಕ ಇಸ್ಕೊಂಡು. ಈಗ ನೋಡಿದ್ರೆ ಮತ್ತೆ ಈಗ ಒಂದು ನೆವ ಹುಡ್ಕೊಂಡು ಬಂದಿತ್ತು ಅವ್ರ ಮನೆಗೆ. ಬರೇ ಹಿಂಗೆ ಆರು ತಿಂಗಳಿಗೊಮ್ಮೆ ಬರ್ಕೊಂತ ಕುಂತ್ರೆ ಎಲ್ಲ ಕೊಟ್ಟು ನಿನ್ಗೆ ಕುಂದ್ರಬೇಕ ಅವ್ರ ಅತ್ತಿಯಾರ, ಅದಕ್ಕೆ ಕೊಡ್ಬೇಡ ಅಂತ ಹೇಳೀನಿ. ಹ್ಞೂ ನೀ ಯಾರು ಅದನ್ನ ಕೇಳಕ್? ಹಾಂ ನಮ್ಮ ಅವನ ಕೊಡಾಕ ರೆಡಿ ಆಗ್ಯಾಳ, ನೀ ಏನು ಮಾತಾಡ್ತಿದ್ದಿ ನಡ್ರಾಕ? ನೀ ಬಾಯಿ ಮುಚ್ಕೊಂಡು ತಣ್ಣಗ ಬಿದ್ರೆ ನಿನಗೇನು ಸಂಬಂಧ ಇಲ್ಲ ಹೇಳಕ್ ಏನು? ಅಲ್ಲ ನಮ್ಮವನ ಕೊಡಾಕ ರೆಡಿ ಆಗ್ಯಾಳ, ನಿಮ್ದೇನ ಅಂತ. ಅತ್ತಿಯರಿಗೆ ಇರೋದ ಅದೊಂದು ದುಡ್ಡು ಆಧಾರ ಜೀವಕ್ಕೇನ, ಅದನ್ನ ಬಿಟ್ರೆ ಬೇರೆ ಏನೈತೆ ಅವ್ರಿಗೆ ಅಂತ ಅದನ್ನು ಕಿತ್ಕೊಂಡು ಹೋದಿ ಅಂತಂದ್ರೆ ಅವ್ರು ಏನು ಮಾಡ್ಬೇಕು? ಹ್ಮ್ ನಿಮಗೆ ನೋಡ್ಕೊಳಕ್ ಆಗೋದಿಲ್ಲ ಅಂತಂದ್ರೆ ಹೇಳ್ರಿ, ನಾನು ನಮ್ಮ ಅವನ್ ಕರ್ಕೊಂಡು ಹೋಗಿ ನೋಡ್ಕೊಂಡು ಇಟ್ಕೊಂತಾನಂತ. ಹ್ಮ್ ನೋಡ್ಕೊಂಡಲ್ಲ ಬಾಳ್, ಮೊನ್ನೆ ಮೂರು ತಿಂಗಳ ದಿನ ಸೊಂಟ ಮುರ್ಕೊಂಡು ಬಿದ್ರೆ ಬಂದು ನೋಡ್ದಂತ ಮೋದಿಯವ್ ನೀನು ಅಂತ ಕುತ್ಕೊಂಡು ನೋಡ್ತಿದ್ಲಂತಿಕಿ ಭಾಳ. ಅದು ಅವಾಗ ಬರ್ಬೇಕಂದೆ ನಾನು, ಬರ್ಬೇಕಂದ್ರೆ ಅವಾಗ ನನ್ನ ಗಂಡಗೂ ಕಷ್ಟ ಇತ್ತು, ಬರಕ್ಕಾಗ್ಲಿಲ್ಲ. ನನ್ನ ಗಂಡ ಕಷ್ಟ ಆಗಿದ್ದಿದ್ದು ನೋಡಿ ನಾ ಹೆಂಗೆ ಬಿಟ್ಟು ಬರಲಿ, ಅದಕ್ಕೆ ಬರಲಿಲ್ಲ ನಾನು. ಅಯ್ಯೋ ಅಯ್ಯೋ ಪಾಪ ಭಾಳ ಕಷ್ಟ ಈಕಿಗೆ. ಹನ್ನೆರಡು ತಿಂಗಳನ್ನು ಕಷ್ಟ ತಪ್ಪೋದಿಲ್ಲ ನಿನಗೆ ಅಲ್ಲ? ನಿನಗೆ ಯಾವಾಗ ಕಷ್ಟ ತಪ್ಪತ್ತೆ ಹೇಳ? ನಿನಗೆ ಬರೇ ಆದಾತ್ ಇದಾತ್ ಹಂಗೆ ಹಿಂಗೆ ನಿನಗೆಲ್ಲ ಒಂದು ನೆಪ ಏನು ಅಷ್ಟೇ. ನಿಮ್ಮ ಮನ್ಯಾಗ ಏನದಾವಲ್ಲ ಒಂದು ಸೌಂಟಿಂತ ಹಿಡ್ಕೊಂಡು ಉಪ್ಪಿಟ್ಟು ತಿನ್ನೋ ಚಮಚಲಿಂತ ಹಿಡ್ಕೊಂಡು ಹಾಕೊಂತಿಯಲ್ಲ ಚಪ್ಪಲ್, ಅಲ್ಲಿ ಮಟ ಎಲ್ಲ ನನ್ನ ಗಂಡಂದ ನೋಡು. ಬಿಟ್ರೆ ನಿಂದಂತೇಳಿ ಏನೈತಿ ಹೇಳ? ಹ್ಞೂ ಹೌದು, ಎಲ್ಲ ನಮ್ಮ ಅಣ್ಣಂದ. ನಿನಗೇನಾತ? ಹಾ ನಮ್ಮ ಅಣ್ಣ ದುಡ್ಡು ಸಂಪಾದನೆ ಮಾಡಿ ಕೊಡ್ಸ್ಯಾನ ನನಗೆ, ಏ ನೀನ್ ನಿನ್ ದುಡ್ಡನ್ನ ಕೊಡ್ಸ್ಯಾರನ ಇಲ್ಲೋದಿಲ್ಲ? ನೀ ಯಾಕೆ ಅಷ್ಟು ಉರ್ಕೊಂತಿದಿ? ನೀ ಏನು ಉರ್ಕೋಕ್ ಹೋಗ್ಬೇಡ, ನಮ್ಮ ಅಣ್ಣ ದುಡ್ದಾನ ಕೊಡ್ಸ್ಯಾನ. ಹ್ಮ್ ಹೌದು ಹೌದು, ಅಣ್ಣ ದುಡ್ದಾನ ಕೊಡ್ಸ್ಯಾನ ಅದು ನಿಜ. ಆದ್ರೆ ಇಲ್ಲಿ ಸ್ವಲ್ಪ ನೋಡ್ಕೋಬೇಕಲ್ಲ, ನೋಡಿ ತಿಳಿದೆ ನೀನು ಮಾಡ್ಬೇಕು. ಏನು ಅಷ್ಟು ಚಲೋ ಅಲ್ಲ. ಇನ್ನು ನಿನ್ನ ಮದುವೆ ಮಾಡಿದ ಸಾಲನ ಇಲ್ಲಿ ತೀರ್ಸಕ್ಕಾಗ್ದನ ನನ್ನ ಗಂಡ ಒದ್ದಾಡಕತ್ತೈತಿ ಪಾಪ ಅಂತ ಕುತ್ಕೊಂಡು ಮತ್ ನೀ ಮ್ಯಾಗ ಮ್ಯಾಗ ಬಂದ ಇಂಥ ಹೇಳಿದ್ರೆ ಏನಾಗತ್ತೆ ಪರಿಸ್ಥಿತಿ ತಿಳ್ಕೊಬೇಕು ಒಂದಿಟ್ಟು. ನಿನ್ ಮದುವೆ ಮಾಡಿದ ದುಡ್ಡು ಸಾಲ ಮಾಡಿದ್ದೇನೈತಲ್ಲ ಅದನ್ನ ಇನ್ನೂ ಬಡ್ಡಿ ಕಟ್ಟೋದಾಗೋಲ್ಲ ನಮಗ ಅಂತದ್ ಕುತ್ಕೊಂಡು ನೀ ಮತ್ತೆ ಇಂಥ ಮಾಡಿದ್ರೆ ಯಾರು ಸಹಿಸ್ಕೊಂತಾರ ಹೇಳಿಲ್ಲ? ಹ್ಞೂ ಮತ್ತೆ ಮದುವೆ ಮಾಡಿ ಕಳ್ಸಿದ ತಪ್ಪಿಗೆ ಬಡ್ಡಿನ ಕಟ್ಟಬೇಕು, ಅಸಲು ಕಟ್ಟಬೇಕು, ಅದನ್ನೇನ್ ಹೇಳಾತಿ? ಎಲ್ಲ ಜಗತ್ತಿನ ನಿಯಮ ಅದ, ಎಲ್ಲಾರು ಮಾಡದ ನೀವು ಮಾಡ್ರಿ, ಅದ್ನೇನ್ ನೀ ಹೇಳೋದು? ಓಯ್ ಏನ್ ಮಾತಾಡತಿ ಅನ್ನೋದು ಸ್ವಲ್ಪ ಪ್ರಜ್ಞೆ ಐತಿಲ್ಲ ನಿನಗ? ಹಾ ನೆಟ್ಟಗ ಮಾತಾಡೋದಿಟ್ಟು. ಹ್ಮ್ ಯಾಕ ಮಾತಾಡಿ ತಿಳಿವಲ್ದನ ನಿನಗ? ಅಚ್ಚ ಕನ್ನಡದಾಗ ಮಾತಾಡತನಲ್ಲ, ಅರ್ಥ ಆಗತತೆ ಇಲ್ಲ?
ಆತ್ ತಗೋ, ನೀ ಇಷ್ಟು ಮಾಡಾಕತ್ತಿ ಅಂದ್ರೆ ಹಾಗೆ ಬಿಡ್ಲಿ, ನಂದ ಕತೆ ನಿಂದ ಕತೆ ನೋಡೋಣಂತ. ಅದ ಹೆಂಗ್ ನೀನು ನಮ್ಮ ಅತ್ತೆಯರ ಕಡೆ ರೊಕ್ಕ ಇಸ್ಕೊಂಡು ಹೋಕ್ಕಿ ನೋಡೇ ಬಿಡ್ತಾನೆ ನೋಡ್, ನೀ ಹೆಂಗ್ ಇಸ್ಕೊಂಡು ಹೋಕ್ಕಿ ನೋಡ್ತಾನೆ ನಾನು. ಐ ಹೋಗೆ, ಇಂಥರ್ ಭಾಳ ಮಂದಿ ನೋಡಿ ಹೋಗ್. ನೀ ಏನು ನನಗ ನಾನು ನಮ್ಮ ಕಡೆ ರೊಕ್ಕ ಇಸ್ಕೊಂಡು ಹೋಗೇ ಹೊಕ್ಕನಿ, ಅದ ಹೆಂಗ್ ತಡಿತೀನಿ ನೋಡೇ ನೋಡ್ತಾನೆ ನಾನು. ಹೋಗ್ ನಡಿ. ಓಯ್ ನೆಟ್ಟಗೆ ಮಾತಾಡ, ಹೋಗಿ ಬಾರಿ ಅಂತ ನಗತಿ ಬಾಯ್ ಹಿಡ್ದಾಗಿರ್ಲಿ, ನೋಡ್ತಾನೆ ನಾನು. ಅದ ಹೆಂಗ್ ರೊಕ್ಕ ಇಸ್ಕೊಂಡು ಹೋಕ್ಕಿ ನೋಡೇ ಬಿಡ್ತಾನೆ. ಹ್ಮ್ ಈ ರಾಣಿ ಬಗ್ಗೆ ಇನ್ನೂ ನಿನ್ಗೆ ಗೊತ್ತಿಲ್ಲ. ಈ ರಾಣಿ ಅಂದ್ರೆ ಏನ್ ಅನ್ಕೊಂಡಿ? ಹಿಡ್ದಿದ್ ಕೆಲಸ ಬಿಟ್ರ ಅಲ್ಲ ಅಲ್ಲಿಕ್ಕೆ ಮಗಳ ಏನ ಹಠ ಅಂದ್ರೆ ಅಷ್ಟು ಹಠ ಐತ್ ನನ್ನ ಕಡೆ. ನಾನು ಅನ್ಕೊಂಡಿದ್ದಾಗ ಬೇಕ ಹಾಗೆ ಆಕತಿ, ನೀನಿಗೆ ತಡ್ಯಾಕ ಆಗೋದಿಲ್ಲ, ಸುಮ್ಮನೆ ಇರು. ಅದು ಗಾದಿ ಮಾತೈತಿ ಒಂದು ಗೊತ್ತೈತಿಲ್ಲ, ಹೆಣ್ಣಿಗೆ ಹಠ ಇರಬಾರ್ದಂತ, ಗಂಡಿಗೆ ಅದೇನೋ ಇರಬಾರ್ದಂತ, ನೋಡ್ಕೊಂಡು ಇರಾಕ್ ಕಲ್ಕೊ. ಇದ ಹಠನ ಒಂದು ಒಳ್ಳೇದ್ರಾಗ ಉಪಯೋಗಿಸಿದ್ರ ಏನಾರ ಒಳ್ಳೇದಾಕತಿ. ಇಂಥ ಕೆಟ್ಟ ಕೆಲಸ ಎಲ್ಲ ಮಾಡಿದ್ಬಿಟ್ಟು ಒಳ್ಳೆ ಕಲ್ಕೊ ಮೊದಲು. ನೀ ಏನು ನಂಗೆ ಹೇಳಕ್ ಬರ್ಬೇಡ, ಏನ ನಿನ್ ಕೆಲಸ ಏನು ನೀ ಮಾಡ್ಕೊ.